ಹಾಯ್, ನಮಸ್ತೆ ಫ್ರೆಂಡ್ಸ್. ಇದರಲ್ಲಿ ವಿಶ್ವ ಶೌಚಾಲಯ ದಿನಾಚರಣೆ ಸಂಬಂಧಪಟ್ಟಂಗೆ ಈಗ ನ- ನವೆಂಬರ್ ಹತ್ತೊಂಬತ್ತನೇ ತಾರೀಕಿನಿಂದ ಡಿಸೆಂಬರ್ ಹತ್ತರವರೆಗೆ ವಿಶ್ವ ಶೌಚಾಲಯ ದಿನಾಚರಣೆಯನ್ನು ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕಂತೇಳಿ ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಆದೇಶವು ಸತ ಆಗಿದೆ. ಈ ಆದೇಶದ ಪ್ರಕಾರ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ I E C ಆ್ಯಕ್ಟಿವಿಟೀಸ್ಗಳ, ಅಂದರೆ ನಿಮ್ಮ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ವಚ್ಛತೆಗೆ ಸಂಬಂಧಪಟ್ಟಂಗೆ ಮತ್ತು ಶೌಚಾಲಯಕ್ಕೆ ಸಂಬಂಧಪಟ್ಟಂಗೆ ಅವೇರ್ನೆಸ್ಸನ್ನು ಮೂಡಿಸಿ. ಈ ಅವೇರ್ನೆಸ್ ಮೂಡಿಸ್ತಕ್ಕಂಥ ಹಲವಾರು ಕಾಂಪೋನೆಂಟ್ಗಳು ನಿಮ್ಗೆಲ್ರಿಗೂ ಆದೇಶದ ಪ್ರಕಾರ ಗೊತ್ತಿದೆ. ಜಾಥಾ ಆಗಲಿ, ಶಾಲಾ ಮಕ್ಕಳಿಗೆ ಆ, ಆ, ಶೌಚಾಲಯ ಸಂಬಂಧಪಟ್ಟಂಗೆ ಅರಿವು ಮೂಡಿಸ್ತಕ್ಕಂಥದ್ದು, ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು, ಮತ್ತು ಬಯಲು ಬಹಿರ್ದೆಸೆಯಿಂದ ಉಂಟಾಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಸಾಕಷ್ಟು ಆ, ಮಕ್ಕಳಿಗೆ ಆಗಲಿ, ದೊಡ್ಡವರಿಗೆ ಆಗಲಿ, ಡೋರ್ ಟು ಡೋರ್ ಆಗಲಿ ಮತ್ತು ಸಮುದಾಯ ಹಂತದಲ್ಲಾಗಲಿ ಅವೇರ್ನೆಸ್ಸನ್ನು ಮೂಡಿಸಿ. ಈ ಅವೇರ್ನೆಸ್ಗೆ ಸಂಬಂಧಪಟ್ಟಂಗೆ ನಾವು ಜಿ ಪಿ ಎಸ್ ಫೋಟೋಗಳನ್ನು, ಜಿ ಪಿ ಎಸ್ ಲೊಕೇಶನನ್ನು ತೆಗೆದುಕೊಂಡು ಆ ಜಿ ಪಿ ಎಸ್ ಲೊಕೇಶನ್ನು ಮತ್ತು ಒಂದು ಸಿಂಗಲ್ ಫೋಟೋವನ್ನು ಹಾಕಬೇಕಾಗ್ತದೆ. ನೀವೆಲ್ಲರೂ ಲಾಗಿನನ್ನು ಓಪನ್ ಮಾಡಿದ ತಕ್ಷಣ ನಿಮ್ಮ ನಿಮ್ಮ ತಾಲೂಕು ಲಾಗಿನು ಮತ್ತು ಜಿಲ್ಲಾ ಲಾಗಿನಲ್ಲಿ ಈ ಥರ ಬರುತ್ತೆ. ಲಾಗಿನ್ ಓಪನ್ ಮಾಡಿದ ತಕ್ಷಣ H S H B campaign ಎರಡು ಸಾವಿರದ ಇಪ್ಪತ್ತೈದು ಅಂತ ಇದೆ, ಹೌದಾ? ಈ ಒಂದು ಲಾಗಿನ್ ಓಪನ್ ಆದ ತಕ್ಷಣ ಇಲ್ಲಿ ನೀವು ರೈಟ್ ಸೈಡು ಇಲ್ಲಿ ನೋಡೋ ಈ- ಈ ಥರ ಇರುತ್ತೆ. ನೀವು ಇಲ್ಲಿ ಕ್ಲಿಕ್ ಈ ಥರ ಬಂದರೆ, ಮೌಸ್ ಅಂತ ತೊಗೊಂಡು ಬಂದರೆ H S H B campaign two thousand twenty five ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಪ್ರೋಸೆಸ್ಸು ಈ ಮೂರು ಆಪ್ಷನ್ಸು ಓಪನ್ ಆಗ್ತವೆ. ಈ ಮೂರು ಫೋ ಪ- ಈಗ ಆಪ್ಷನ್ಗಳು ಇಲ್ಲಿ ನೋಡಿ. H S H B zero one entry for women ಸ್ಯಾಚು Hamara Hamara Shauchalaya Hamara Bhavishya campaign ಅಂತ ಇದೆ. ನೀವು ಬ್ಲಿಂಕ್ ಆಗ್ತಿದೆ ನೋಡಿ. ಇದು ಒಂದು H S H B zero two entry for best community sanitary complex, okay. H S H B zero three entry for nomination of best I H H L ಅಂತ ಇದೆ, ಓಕೆ. ಈ ಮೂರು ಅದರಲ್ಲಿ ನೀವು ಮಾಹಿತಿಯನ್ನು ಈಗ ಬಿಫೋರ್ ಈಗ ಜಿ ಪಿ ನೀವು I E C activities ಅಂದರೆ ನೀವು ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಏನಾದರೂ ಮಾಡಿದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಇದರಲ್ಲಿ ನೀವು ಮಾಹಿತಿಯನ್ನು ತುಂಬಬೇಕು. ಅದು ಹೇಗೆ ಅನ್ನೋದು ತೋರಿಸ್ತೇನೆ ನೋಡಿ.
ಓಕೆ, ಹೀಗೆ ಓಪನ್ ಆಗ್ತದೆ. ಹೀಗೆ ಓಪನ್ ಆಗ್ತದಲ್ವಾ? ಫಸ್ಟು ಈಗೇನಿದು ನೋಡಿ, ಹಾಂ, ಬ್ಲಾಕ್ ನೇಮು ತಗೋಬೇಕು. ಬ್ಲಾಕ್ ನೇಮು, ಓಕೆ. ಇಲ್ಲಿ ನೋಡಿ, ಇಲ್ಲಿ ಬ್ಲಾಕ್ ನೇಮ್ ಕಾಣಿಸ್ತಾ ಇದೆನಾ? ಇಲ್ಲಿ ನೋಡಿ, ಬ್ಲಾಕು, ಡಿಸ್ಟಿಕ್ಕು ಇದೆಲ್ಲ ಇರುತ್ತೆ. ಇದು ಆ, ನೀವು ಹಾಂ, ಓಕೆ. ಇಲ್ಲಿ ಪಂಚಾಯತ್ ಲೆವೆಲ್ ತೊಗೋಬೇಕು, ಯಾಕಂದ್ರೆ ಪಂಚಾಯತ್ ಲೆವೆಲ್ಲು ನೀವು ಹಾಕಿರ್ತೀರಿ. ಪಂಚಾಯತ್ ಲೆವೆಲ್ ತೆಗೆದು ತೆಗೆದುಕೋಬೇಕು. ಇಲ್ಲಿ ಏನಿದ್ರು ನೀವು ಅವೇರ್ನೆಸ್ ಮೂಡಿಸಿರ್ತಕ್ಕಂಥ ಡೋರ್ ಟು ಡೋರ್ ಆಗಲಿ, ಶಾಲಾ ಮಕ್ಕಳ ಜಾಥಾ ಆಗಲಿ, ಶಾಲಾ ಪ್ರಬ ಆ ಮಕ್ಕಳ ಪ್ರಬಂಧ ಸ್ಪರ್ಧೆ ಆಗಲಿ, ಬೇರೆ ಬೇರೆ ಅವೇರ್ನೆಸ್ ಮೂಡಿಸಿರ್ತಕ್ಕಂಥ ಕಾರ್ಯಕ್ರಮ ಫ ಸಂಬಂಧಿಸಿ ಫೋಟೋಗಳನ್ನು ಹಾಕಬೇಕು. ಇಲ್ಲಿ ನೋಡಿ, ಬ್ಲಾಕ್, ಓಕೆ. ಇಲ್ಲಿ, ಓಕೆ, ಇಲ್ಲಿ ತಾಲೂಕನ್ನು ತೆಗೆದುಕೋಬೇಕು. ಇಲ್ಲಿ ಪಂಚಾಯತ್ ಹೆಸರು ತೆಗೆದುಕೋಬೇಕು. ಓಕೆ, ಇಲ್ಲಿ ಬಂದು ಹಾಂ ಪಂಚಾಯತಿ, ಇಲ್ಲಿ ಕ್ಯಾಂಪೇನ್ ನೀವೇನು ಸೆಲೆಕ್ಟ್ ಮಾಡ್ತಕ್ಕಂಥ ಲೊಕೇಶನ್, ಯಾವ ಊರಿನಲ್ಲಿ ನೀವು ಮಾಡ್ತಿದ್ದೀರ ಅನ್ನೋದಕ್ಕೆ ವಿಲೇಜ್ ಅಂತ ತೆಗೆದುಕೋಬೇಕು. ಇಲ್ಲಿ ಪ- ಇಲ್ಲಿ ಬಂದು ಹತ್ತೊಂಬತ್ತನೇ ತಾರೀಕಿನಿಂದ ಇರುತ್ತೆ. ನೀವು ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಇವಿಷ್ಟು ಕಾರ್ಯಕ್ರಮಗಳು ಈ ಹಿಂದೆ ಮಾಡಿದ್ರು ಸಹಿತ, ಹತ್ತೊಂಬತ್ತನೇ ತಾರೀಕಿಂದ ಇಪ್ಪತ್ತೆಂಟರ ಒಳಗಡೆ ಮಾಡಿದ್ರು ಸಹಿತ ನೀವು ಡೇಟನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಇವೆಂಟ್ ಕ ಸೆಲೆಕ್ಟ್ ಇವೆಂಟ್ ಅಂತ ಇದೆ. ಇಲ್ಲಿ ಇಲ್ಲಿ ತೆಗೆದುಕೋಬೇಕು ಸೆಲೆಕ್ಟ್ ಇವೆಂಟ್. ಓಕೆ, ಕಾಣಿಸ್ತಾ ಇದೆನಾ? Select event. Okay, select ಇವೆಂಟ್ನಲ್ಲಿ awareness and advocacy drives in district, block, ಗ್ರಾಮ ಪಂಚಾಯತ್ for at campaign and its objectives ಅಂತ ಇದೆ. ನೀವು ಯಾವುದೋ ಡಿಸ್ಟಿಕ್ ಲೆವೆಲ್ ಆ ಪಂಚಾಯತಿದಲ್ಲಿ ಕಾರ್ಯಕ್ರಮ, ತಾಲೂಕು ಲೆವೆಲು, ಡಿಸ್ಟಿಕ್ ಲೆವೆಲು, ಗ್ರಾಮ ಪಂಚಾಯತ್ ಲೆವೆಲ್ ಕಾರ್ಯಕ್ರಮ ಮಾಡಿದರೆ ಇದು ತಗೋ ತೆಗೆದುಕೋಬೇಕು. Awareness and advocacy sessions in schools, ಸ್ಕೂಲ್ನಲ್ಲಿ ಏನಾದರೂ ಅವೇರ್ನೆಸ್ ಮಾಡಿದರೆ ಈ ಇದನ್ನು ಆಪ್ಷನ್ ತಗೋ ತೆಗೆದುಕೋಬೇಕು. ಕ್ಯಾಂಪೇನ್ ಲಂಚ್ ಇವೆಂಟ್, ಓಕೆ, ನೋಡಿ, ಕ್ಯಾಂಪೇನ್ ಲಂಚ್ ಇವೆಂಟ್, ನೀವು ಆ, ಊಟ ಮ್, ಮಾಡುವ ಸಮಯದಲ್ಲಿ ಏನಾದರೂ ಆ ಥರ ಕಾರ್ಯಕ್ರಮಗಳು ಜನರಿಗೆ ಅವೇರ್ ಮೂಡಿಸ್ತಕ್ಕಂಥದ್ದು ಅದು. ಮತ್ತು ಮ್, ಚೌಪಾಲ್ ಅಂತೇಳಿ ಇದೆ. ಮತ್ತು ಚೌಪಾಲ್ ಅನ್ನೋದು ಅದೇನು ನನಗೆ, ಓಕೆ, ಗೊತ್ತಾಗ್ತಿಲ್ಲ. D D W S M meeting ಅಂದರೆ ಡಿಸ್ಟಿಕ್ ವಾಟರ್ ಆ್ಯಂಡ್ ಸ್ಯಾನಿಟೇಷನ್ ಮೀಟಿಂಗ್ನಲ್ಲಿ ಏನಾದರೂ ನೀವು ಡಿಸಿಷನ್ ತೆಗೆದುಕೊಂಡಿದ್ರೆ ಅಲ್ಲಿ. ಮತ್ತು engagement with eminent personal personalities personal personalities, senior citizen C T C. ಮತ್ತು ಏನಾದರೂ ಸೀನಿಯರ್ಸನ್ನು ನೀವೇನಾದರೂ ಸೆಲೆಕ್ಷನ್ ಮಾಡಿ ಅವ್ರ ಮೂಲಕ ಏನಾದರೂ ಮಾಡಿದರೆ ಇದು. V W S C meetings ಮತ್ತು ವಾಲ್ ಪೇಂಟಿಂಗ್, ವಾಲ್ ಆರ್ಟು ಮತ್ತು ಎನಿ ಅದರು. ಓಕೆ, ನಾವು ಏನಾದರೂ ಡೋರ್ ಟು ಈಗ ಡೋರ್ ಟು ಡೋರ್ ಅವೇರ್ನೆಸ್ ಮೂಡಿಸಿರ್ತಾರಂತ ಅಂದ್ಕೊಳ್ಳಿ. ಡೋರ್ ಟು ಡೋರ್ ಅವೇರ್ನೆಸ್ ಮೂಡಿಸಿದಾಗ, ಇಲ್ಲ ಶಾಲೆಯಲ್ಲಿ ನೀವು ಏನೋ ಶಾಲಾ ಮಕ್ಕಳಿಗೆ ಅವೇರ್ನೆಸ್ ಮೂಡಿಸಿದ್ರೆ, ಇಲ್ಲ ಶಾಲೆಯಲ್ಲಿ ಮಕ್ಕಳ ಗ್ರಾಮ ಸಭೆ ಮಾಡಿ ಮಕ್ಕಳ ಗ್ರಾಮ ಸಭೆ ಮೂಲಕ ಶಾಲಾ ಮಕ್ಕಳಿಗೆ ಅವೇರ್ನೆಸ್ ಮೂಡಿಸಿದ್ರೆ ಇದು ತೆಗೆದುಕೋಬೇಕು. ಡೋರ್ ಟು ಡೋರ್ ಅವೇರ್ನೆಸ್ ಮಾಡಿದರೆ ಇಲ್ಲಿ ಎನಿ ಅದರ್ ಅಂತ ತೆಗೆದುಕೊಂಡು ಓಕೆ, ಇಲ್ಲಿ ನೋಡಿ, ಇಲ್ಲಿ ಮ್ಯಾಕ್ಸಿಮಮ್ಮು ತ್ರೀ ಡಿಜಿಟ್. ಓಕೆ, ನೀವೇನು ತೆಗೆದುಕೋಬೇಕು? Total number of people participated. Okay, ಎಷ್ಟು ಜನ? ಕನಿಷ್ಠ ಮೂರು ಅಂಕೆ ಮೀರಂಗಿಲ್ಲ. ನಾವು ಸದ್ಯಕ್ಕೆ ಒಂದು ಇನ್ನೂರ ಮೂವತ್ತು ಅಂತ ಅಂದ್ಕೊಳ್ಳಿ. ಇನ್ನೂರ ಮೂವತ್ತು ಎಂಟ್ರಿ ಮಾಡಿದ್ದೀನಿ, ಇನ್ನೂರ ಮೂವತ್ತು. ಎನಿ ಅದರ್ ಇಲ್ಲಿ ಇವೆಂಟ್ ಕೇಳುತ್ತೆ. Door to door door to door ಇಲ್ಲಿ door to door awareness. Okay, door to door awareness ಯಾವುದು? ಟಾಯ್ಲೆಟ್ ಯೂಸೇಜ್ ಬಗ್ಗೆ. ಇಲ್ಲಿ toilet usage door to door awareness ಅಂತ ಬರಿಬೋದು. ಇಲ್ಲಿ ಲ್ಯಾಟಿಟ್ಯೂಡ್ ಲ್ಯಾಂಗ್ಟಿಟ್ಯೂಡು ಫೋಟೋ ಮೇಲೆ ಇರುತ್ತಲ್ವಾ, ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಏನೋ ಇರುತ್ತೆ ಇಲ್ಲಿ ಒಟ್ಟು. ಮತ್ತು ಇನ್ನೊಂದು ಸೆವೆನ್ ಸಿಕ್ಸ್ ಯಾವುದಾದ್ರೂ ನಂಬರ್ಗಳು ಇರುತ್ತೆ. ಓಕೆ, ಇಲ್ಲಿ ಜಿಯೋ ಲೊಕೇಶನ್ ತೆಗೆದುಕೊಳ್ಳುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಜಿಯೋ ಲೊಕೇಶನ್ ಇಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ಆಟೋಮೆಟಿಕ್ ತೆಗೆದುಕೊಳ್ತದೆ. ತೆಗೆದುಕೊಂಡ ಮೇಲೆ ಇಲ್ಲಿ ಫೋಟೋ ಚಾಯ್ಸ್ ಮಾಡಬೇಕು. ಇಲ್ಲಿ ಫೋಟೋ ಕೇಳುತ್ತೆ. ಇಲ್ಲಿ ನೀವು ನೀವು ಯಾವ ಫೋಟೋ ಹಾಕ್ತೀರೋ ಅದು ಫಿಫ್ಟಿ ಕೆ ಬಿ ಒಳಗಡೆ ಇರಬೇಕು. ಫಿಫ್ಟಿ ಕೆ ಬಿ ಒಳಗಡೆ ಇರ್ತಕ್ಕಂಥ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಿ ಚೆಕ್ಸ್ ಬಾಕ್ಸ್ನಲ್ಲಿ ಇಲ್ಲಿ ಇದೆ ನೋಡಿ, ಚೆಕ್ ಬಾಕ್ಸ್ನಲ್ಲಿ ಟಿಕ್ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಇದೆ, ಸಬ್ಮಿಟ್ ಮಾಡಬೇಕು. ಓಕೆ, ಇದು I E C activity ಸಂಬಂಧಪಟ್ಟಂಗೆ ನೀವು ಮಾಹಿತಿಯನ್ನು ಎಂಟ್ರಿ ಮಾಡೋದು. ಓಕೆ, ನೆಕ್ಸ್ಟ್ ಬಂದು ನೋಡಿ, ನೆಕ್ಸ್ಟು ನೆಕ್ಸ್ಟ್ ಬಂದು entry for best community sanitary complex. ಶೌಚಾಲಯಗಳನ್ನು, ಸಮುದಾಯ ಶೌಚಾಲಯಗಳನ್ನು ಬಿಫೋರ್ ಫೋಟೋ, ಆಫ್ಟರ್ ಫೋಟೋ, ಅದು ಜಿ ಪಿ ಎಸ್ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಓಕೆ, ಇಲ್ಲಿ ಬ್ಲಾಕ್ ಲೆವೆಲ್ನಲ್ಲಿ ಇರ್ತಕ್ಕಂಥ ಶೌಚಾಲಯಗಳು ಆಲ್ರೆಡಿ ಬರ್ತವೆ. ಔಟ್ರನ್ನೇ ನೀವು ಕ್ಲೀನ್ ಮಾಡಬೇಕು. ಓಕೆ, ಔಟ್ರನ್ನೇ ಈ ಹಿಂದೆ ಇರ್ತಕ್ಕಂಥ ದುರಸ್ತಿ ಆದರೂ ಮಾಡಿಸ್ಬೇಕು. ನೋಡಿ, ಒಂದು ಯಾವುದೋ ಒಂದು ಬ ತಾಲೂಕು ಇಲ್ಲ ಬ ಇರ್ತಕ್ಕಂಥ ಒಂದೇ ತಾಲೂಕು. ಓಕೆ, ತಾಲೂಕು ತೆಗೆದುಕೋಬೇಕು. ಇಲ್ಲಿ ನೋಡಿ, ಪಂಚಾಯತಿ ಹೆಸರು, ಪಂಚಾಯತಿ ಶೌಚಾಲಯ ಬರ್ತವೆ. ಓಕೆ, ಇಲ್ಲಿ ಫೋಟೋ ಬರುತ್ತೆ. ಇಲ್ಲಿ ಫೋಟೋ ನೋಡಿ. ಓಕೆ, ಇದು ಲ್ಯಾಟಿಟ್ಯೂಡು ಲ್ಯಾಂಗ್ಟಿಟ್ಯೂಡು ಯಾವ ಊರಿನಲ್ಲಿದೆ ಇದೆಲ್ಲವೂ ಇರುತ್ತೆ ಇಲ್ಲಿ. ಓಕೆ, ಇಲ್ಲಿ ನೋಡಿ, ಹಾಂ, ಜಿಯೋ ಲೊಕೇಶನ್ ಸಹಿತ ಇರುತ್ತೆ. ಹಾಂ, ಇಲ್ಲಿ ನೀವು ಈಗ ರಿಪೇರಿ ಮಾಡಿಸಿದ ಮೇಲೆ, ಮತ್ತೆ ರಿಪೇರಿ ಮಾಡಿಸಿದ ಮೇಲೆ ಅದೆಲ್ಲ ಫೋಟೋ ನಾವು ತೆಗೆದುಕೊಂಡು ಇಲ್ಲಿ ನೋಡಿ, ಇದೆಲ್ಲ ಸೇವ್ ಮಾಡಿ ನೋಡಿ, ಇಲ್ಲಿ ತೋರಿಸ್ತೇನೆ. ನೀವು ಯಾವತ್ತು ಏನಾದರೂ ತೆಗೆದುಕೊಂಡಿದ್ರೆ ಇಲ್ಲಿ ಇಲ್ಲಿ ನೋಡಿ, ಕೇಳ್ತಾ ಇದೆ ಒಂದೊಂದೊಂದೊಂದು ಆಪ್ಷನ್ನು. ಇಲ್ಲಿ ಪ್ರತಿಯೊಂದು ನಾವು ಈಗ ಯಾವುದೋ ಒಂದು ಓಪನ್ ಮಾಡ್ತೀವಿ ಅಂತ ಅಂದ್ಕೊಳ್ಳಿ. ಇಲ್ಲಿ ಲ್ಯಾಟಿಟ್ಯೂಡು ಹೆಸರು ಬರುತ್ತೆ, ಪಂಚಾಯತಿ ಹೆಸರು, ವಿಲೇಜ್ ಹೆಸರು ಇಲ್ಲಿ ತೆಗೆದುಕೋಬೇಕು. ಸೆಲೆಕ್ಟ್, ನೀವೇನಾದರೂ ಸಮುದಾಯ ಶೌಚಾಲಯವನ್ನು ರಿಪೇರಿ ಮಾಡಿದರೆ ಇಲ್ಲಿ ರಿಪೇರಿ ಅಂತ ಇದೆ ನೋಡಿ, ರಿಪೇರಿ. ಬ್ಯೂಟಿಫಿಕೇಷನ್ ಇದ್ದರೆ, ಅಂದರೆ ನೀವೇನಾದರೂ ಪೇಂಟಿಂಗ್ ಮಾಡಿ ಚಿತ್ರಕಲೆಗಳನ್ನು ಬಿಡಿಸಿ ಇಲ್ಲ ಕೊಟೇಶನ್ಗಳನ್ನು ಬರ್ಸಿದ್ರೆ ಇಲ್ಲಿ ಬ್ಯೂಟಿಫಿಕೇಷನ್ನು. ರಿಪೇರ್ ಆ್ಯಂಡ್ ಬ್ಯೂಟಿಫಿಕೇಷನ್, ರಿಪೇರಿ ಮತ್ತು ಪೇಂಟಿಂಗ್ ಮಾಡಿಸಿದರೆ ಇದು ಬೋತು. ಎನಿ ಅದರ್ ಇದ್ದರೆ, ಅದರಲ್ಲಿ ಏನಾದರೂ ಮಾಡಿದರೆ ಓಕೆ. ಓಕೆ, ನೀವು ಯಾವುದಾದ್ರು ಒಂದು ರಿಪೇರಿ ಅಂತ ಅಂದ್ಕೊಳ್ಳಿ. ರಿಪೇರಿ ಅಂತ ತೆಗೆದುಕೊಂಡ್ಮೇಲೆ ರಿಪೇರಿ ಅಂತ ತೆಗೆದುಕೊಂಡ್ಮೇಲೆ ಇಲ್ಲಿ ನೆಕ್ಸ್ಟ್ ಇಲ್ಲಿ ಅದರ ಒಂದು ಇಮೇಜ್ ಇಮೇಜ್ ಕೇಳ್ತ ನೋಡಿ. ಇಲ್ಲಿ ಇಮೇಜನ್ನು ಎಂಟ್ರಿ ಮಾಡಬೇಕು. ಓಕೆ, ನೀವು ಅವತ್ತಿನ ದಿನ before photo after before photo after ಫೋಟೋದ ಇಮೇಜನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಇಲ್ಲಿ ಇಮೇಜ್, ಓಕೆ. ಇಲ್ಲಿ ಫೋಟೋ ಇಮೇಜ್ ಮಾಡಿದ ಮೇಲೆ ಇಲ್ಲಿ ಲ್ಯಾಟಿಟ್ಯೂಡು, ಲ್ಯಾಂಗ್ಟಿಟ್ಯೂಡು ಆ ಫೋಟೋ ಮೇಲೆ ಇರುತ್ತಲ್ಲ, ಅಕ್ಷಾಂಶ ಮತ್ತು ರೇಖಾಂಶ, ಆ ಅದನ್ನು ಇಲ್ಲಿ ನೀವು ಎಂಟ್ರಿ ಮಾಡಬೇಕು. ಓಕೆ, ಎರಡದರಲ್ಲಿ ಎಂಟ್ರಿ ಮಾಡಿದ ಮೇಲೆ ಇಮೇಜ್ ಫಾರ್ ಆಫ್ಟರ್ ಫೋಟೋ, ಇದು ಇದು ಬಿಫೋರ್ ಫೋಟೋ, ಇದು ಇದು ಆಫ್ಟರ್ ಫೋಟೋ. ಸ್ವಚ್ಛ ಮಾಡಿದ ಮೇಲೆ, ದುರಸ್ತಿ ಮಾಡಿದ ಮೇಲೆ, ಪೇಂಟಿಂಗ್ ಮಾಡಿದ ಮೇಲೆ ಇದು ಫೋಟೋ. ಅದಕ್ಕೆ ಎರಡು photo, latitude, longitude photo, G P S photo ತೆಗೆದುಕೊಂಡಿರಬೇಕು. ಇದು ಆಫ್ಟರ್ ಫೋಟೋ ಹಾಕಬೇಕು. ನೆಕ್ಸ್ಟ್ ಇಲ್ಲಿ ಲ್ಯಾಟಿಟ್ಯೂಡು, ಲ್ಯಾಂಗ್ಟಿಟ್ಯೂಡು, ಇಲ್ಲಿ ಡೇಟು. ಓಕೆ, ಇಲ್ಲಿ ಚೆಕ್ ಬಾಕ್ಸ್ನಲ್ಲಿ ಹಾಕಿ ನೀವು ಇಲ್ಲಿ ಸೇವ್ ಕೊಟ್ಟು, here by save ಇಲ್ಲಿ ಕೊಟ್ಕೊಂಡು, ಇಲ್ಲಿ ನೋಡಿ, ಈ ಟಿಕ್ ಮಾ ಚೆಕ್ ಬಾಕ್ಸ್ನಲ್ಲಿ ಟಿಕ್ ಮಾಡ್ಕೊಂಡು ಇಲ್ಲಿ ಸೇವ್ ಕೊಡಬೇಕು. ಇದು ಬಿಫೋರ್ ಫೋಟೋ ಆಫ್ಟರ್ ಫೋಟೋವನ್ನು ಸಮುದಾಯ ಶೌಚಾಲಯಗಳ ಒಂದು ಮಾಹಿತಿಯನ್ನು ಅಪ್ಲೋಡ್ ಮಾಡ್ತಕ್ಕಂಥದ್ದು ನಾನು ತೋರಿಸಿದ್ದೀನಿ. ಈಗ ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ನೋಡಿ, ಮತ್ತೆ ಆಪ್ಷನ್ ಇಲ್ಲಿ ಬರ್ತೀನಿ. ಕ್ಯಾಂಪೇನು, ವಿಶ್ವ ಶೌಚಾಲಯ ದಿನಾಚರಣೆಯ ಕ್ಯಾಂಪೇನು. ಮತ್ತು ಈಗ ಮೂರನೇದು, entry for nomination of best I H H L. ಒಂದು ವೈಯಕ್ತಿಕ ಶೌಚಾಲಯಗಳ ಬೆಸ್ಟ್ ಶೌಚಾಲಯಗಳನ್ನು ಆಯ್ಕೆ ಮಾಡಬೇಕಾಗ್ತದೆ. ಇಲ್ಲಿ this district or block is not nominated for the best I H H L. Okay, ಇಲ್ಲಿ ಆಲ್ರೆಡಿ ಮಾಡಿಲ್ಲ ಅಂತ ಹೇಳುತ್ತೆ. ಇಲ್ಲಿ ನೋಡಿ, ನೀವೇನಾದರೂ ಮಾಡಿದರೆ ಇಲ್ಲಿ ಅವರು ನಾವು ಹೇಳಬೇಕು, ಅವ್ರು ಓಪನ್ ಓಪನ್ ಮಾಡ್ತಾರೆ. ಇಲ್ಲಿ ನೋಡಿ, ಅದಕ್ಕೆ ಇಲ್ಲ ಹಾಂ ನಮಗೇನಂದರೆ I H H ಎಲ್ದು ಇದು ಓಪನ್ ಆಗೋದು, ಬಟ್ ಅವೇರ್ನೆಸ್ ಕೊಡ್ತಕ್ಕಂಥ ನೀವು ಓಪನ್ ಮಾಡಿದ್ರೆ ಸಾಕು. ಅವೇರ್ನೆಸ್ಸು ಸಮುದಾಯ ಶೌಚಾಲಯದ್ದು ಪ್ರತಿಯೊಬ್ಬರು ಫೋಟೋಗಳನ್ನು ಹಾಕಿ ಇಲ್ಲಿ ಬರುತ್ತೆ. ಬೆನಿಫಿಷರಿ I D ನೋಡಿ, beneficiary I D as per I M I S I M S ಇಲ್ಲ ಐತೆ ನೋಡಿ, ನಾಮಿನೇಟ್ ಮಾಡೋದು I M S ಪ್ರಕಾರ I M S number. Okay, ಇಲ್ಲಿ ಬಂದು ರಿಪೇರಿನ ಬ್ಯೂಟಿಫಿಕೇಷನ್ನ ಏನು ಮಾಡಿದ್ರು ಅಂತೇಳಿ ಆ ಆ ಒಂದು ನಾಮಿನೇಷನ್ ಮಾಡ್ಬೇಕು ನೀವು. ಬೆಸ್ಟು ಶೌಚಾಲಯ ಮನೆಯ ಹಂತದಲ್ಲಿ ಶೌಚಾಲಯವನ್ನು ರಿಪೇರಿ ಮಾಡಿಸ್ಕೊಂಡಿದ್ರೆ, ಇಲ್ಲ ಚಿತ್ರಕಲೆಯನ್ನು ಬಿಡಿಸ್ಕೊಂಡಿದ್ರೆ, ಇಲ್ಲ ಬೇರೆ ಏನಾದರೂ ಮಾಡಿದರೆ. ಓಕೆ, ಅದಾಯಿತು. ಆದಮೇಲೆ ಇಲ್ಲಿ ತಂದೆ ಹೆಸರು, ಓಕೆ, ತಂದೆ ಬಾರ್ ಗಂಡನ ಹೆಸರು, ಇಲ್ಲಿ ಹಸ್ಬೆಂಡ್ ಬಾರ್ ಫ ಇದು ಹೆಸರು. ಓಕೆ, ನೋಡಿ ಇಲ್ಲಿ ಬೆನಿಫಿಷ ಇದೆ family head head of the name ಅಂದರೆ ಬೆನಿಫಿಷರಿ ಹೆಸರು ಬರೀರಿ, ಇದು ಬಂದು ಗಂಡ ಬಾರ್ ತಂದೆ ಹೆಸರು ಬರೀರಿ. ಓಕೆ, ನಾಮಿನೇಟ್ ಮಾಡಿದ ಮೇಲೆ ಇಲ್ಲಿ choose image before photo, before photo ಇಲ್ಲಿ ಆ ಒಂದು ಶೌಚಾಲಯವನ್ನು ಈ ಹಿಂದೆ ಹೇಗಿತ್ತು ಅನ್ನೋದಕ್ಕೆ ಇದು ಚೂಸ್ ಫೈಲು. ಆದಮೇಲೆ ಇಲ್ಲಿ ಡೇಟು ಮ ಡೇಟ್ ಕೇಳುತ್ತೆ. ಓಕೆ, ಇಮೇಜ್ ಡೇಟು, ಲ್ಯಾಟಿಟ್ಯೂಡು ಇಲ್ಲಿ ಕೇಳುತ್ತೆ, ಲ್ಯಾಟಿಟ್ಯೂಡ್ ಹಾಕ್ಬೇಕು. ಓಕೆ, ಹಾಕಿ ಇಲ್ಲಿ ಸರ್ಚ್ ಕೊಡೋಕು, ಇಲ್ಲಿ ಗೆಟ್ ಜಿಯೋ ಲೊಕೇಶನ್ ಅಂತೇಳಿ ತಗೊಂತದೆ. ಓಕೆ, ಇಲ್ಲಿ ಹಾಂ ಇಲ್ಲಿ ಲ್ಯಾಟಿಟ್ಯೂಡ್ ಹಾಕಬೇಕು, ಇಲ್ಲಿ ಲ್ಯಾಂಗಿಟ್ಯೂಡ್ ಹಾಕಬೇಕು, ಇಲ್ಲಿ ಗೆಟ್ ಜಿಯೋ ಲೊಕೇಶನ್ ಅಂತ ಇಲ್ಲಿ ಇಲ್ಲಿ ತಗೊಂಬತ್ತೆ. ಓಕೆ, ನೆಕ್ಸ್ಟ್ ಆಫ್ಟರ್ ಫೋಟೋ, ಇಲ್ಲಿ ನೋಡಿ ಆಫ್ಟರ್ ಫೋಟೋ ಹಾಕಬೇಕು. ಆಫ್ಟರ್ ಫೋಟೋ ಹಾಕಿ ಇಲ್ಲಿ ಫಸ್ಟ್ನೇ ಫೋ ಅಂದರೆ ರಿಪೇರಿ ಆಗಲಿಕ್ಕಿಂತ ಮೊದಲು ಇಲ್ಲ ಪೇಂಟಿಂಗ್ ಆಗಲಿಕ್ಕಿಂತ ಮೊದಲು ಆ ಫೋಟೋ ಇಲ್ಲಿ ಅಪ್ಲೋಡ್ ಮಾಡಬೇಕು. ಓಕೆ, ನೆಕ್ಸ್ಟ್ ಬಂದು ಇಲ್ಲಿ ಡೇಟ್ ತೆಗೆದುಕೋಬೇಕು, ಯಾವತ್ತು ಡೇಟದಲ್ಲಿ ನೀವು ಮಾಡಿದ್ರಿ ಅಂತೇಳಿ. ಇಲ್ಲಿ ಲೊಕೇಶನ್ ಹಾಕಬೇಕು, ಲ್ಯಾಂಗ್ ಲ್ಯಾಟಿಟ್ಯೂಡು, ಇಲ್ಲಿ ಲ್ಯಾಂಗಿಟ್ಯೂಡು, ಇಲ್ಲಿ ಗೆಟ್ ಲೊಕೇಶನ್ ಅಂತ ಕೊಟ್ಟು ಇಲ್ಲಿ ಸರ್ಚ್ ಇದು ಇಯರ್ ಬೈ ಚೆಕ್ ಬಾಕ್ಸ್ನಲ್ಲಿ ರೈಟ್ ಮಾಡಿ ಕೊಟ್ಕೊಂಡು ಇಲ್ಲಿ ಸಬ್ಮಿಟ್ ಕೊಡಬೇಕು. ಇದು ಡಿಸೆಂಬರ್ ಹತ್ತರವರೆಗೆ ಕ್ಯಾಂಪೇನ್ ಇರ್ತದೆ, ವಿಶ್ವ ಶೌಚಾಲಯ ದಿನಾಚರಣೆ. ಓಕೆ, ನೀವು ಪ್ರತಿಯೊಬ್ಬರು ನಿಮ್ಮ ನಿಮ್ಮ ತಾಲೂಕು ಲಾಗಿನ್ನಲ್ಲಿನೇ, ತಾಲೂಕು ಲಾಗಿನ್ ಓಪನ್ ಆದ ತಕ್ಷಣ ಈ ಥರ ಬರ್ತತೆ. ಓಪನ್ ಆದರೆ H S H B campaign two thousand twenty five ಅಂತ ಇರುತ್ತೆ. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಇಲ್ಲಿ ಮೂರು ಆಪ್ಷನ್ಸ್ ಇದ್ದಾವೆ. ಈ ಮೂರು ಆಪ್ಷನ್ಸ್ನಲ್ಲಿ ನೀವು ನೋಡಿ. ಓಕೆ, ಹಮಾರ ಶೌಚಾಲಯ ಹಮಾರ ಭವಿಷ್ಯ ಕ್ಯಾಂಪೇನ್ ಅಂತೇಳಿ ಈಗ ನಡೀತಾ ಇದೆ. ಪ್ರತಿಯೊಬ್ಬರು ಡಿಸೆಂಬರ್ ಹತ್ತರವರೆಗೆ ಈ ಕ್ಯಾಂಪೇನನ್ನು ಮಾಡಬೇಕಾಗ್ತದೆ. ನಿಮ್ಮ ನಿಮ್ಮ ಪಂಚಾಯತಿ ಹಂತದಲ್ಲಿ, ತಾಲೂಕು ಲೆವೆಲ್ ಹಂತದಲ್ಲಿ, ಜಿಲ್ಲಾ ಲೆವೆಲ್ನಲ್ಲಿ ಇದೆಲ್ಲ ಕಾರ್ಯಕ್ರಮವನ್ನು ಮಾಡಬೇಕು. ಓಕೆ ಫ್ರೆಂಡ್ಸ್, ಇದು ನಮ್ಮ ಶೌಚಾಲಯದ ಬ್ಯೂ ಬ್ಯೂಟಿಫಿಕೇಷನ್ ಹೇಗೆ ಮಾಡಿದ್ದಾರೆ ಅನ್ನೋದಕ್ಕೆ ಇಲ್ಲಿ ನಾವೊಂದು ಮಾಡೆಲ್ ಫೋಟೋನ ತೋರಿಸಿದ್ವಿ. ಸಮುದಾಯ ಶೌಚಾಲಯವನ್ನು ಹೇಗೆ ಬ್ಯೂಟಿಫಿಕೇಷನ್ ಮಾಡಿದ್ದಾರೆ ಅನ್ನೋದಕ್ಕೆ ಹೀಗೆ ಇರುತ್ತದೆ. ಓಕೆ, ನೋಡಿ, events H S H B two thousand twenty five ನೋಡಿ, ಆ, ಸಮುದಾಯ ಶೌಚಾಲಯ ಆಗಲಿ, ವೈಯಕ್ತಿಕ ಶೌಚಾಲಯಗಳು ಹೇಗೆ ಚಿತ್ರೀಕರಣ ಮಾಡಿದ್ದಾರೆ ನೋಡಿ. ಇದು ನಾವು ಬರೀ ಇದೊಂದೇ ಮಾಡೋದಲ್ಲ, ಮತ್ತು ನಮ್ಮ ಘನತ್ಯಾಜ್ಯದ ಶೆಡ್ ಸಹಿತ ನೀವು ಮಾಡ್ಬೋದು. ಘನತ್ಯಾಜ್ಯ shed, F S M shed, F S M ಘಟಕ ಆಗಲಿ, ಇವೆಲ್ಲದನ್ನು ಪೇಂಟಿಂಗ್ ಮಾಡಿಸ್ಬೋದು, ಸ್ವಚ್ಛ ಮಾಡ್ಬೋದು. ಅವೆಲ್ಲವುದನ್ನು ನೀವು ಇಲ್ಲಿ ಈ ಥರ ಯಾವ್ದಾರ ತೆಗೆದುಕೊಂಡು ನೀವು ಹಾಕ್ಬೋದು. ಓಕೆ, ಇಲ್ಲಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. M I S login open ಮಾಡಿ ಹೇಗೆ ವಿಶ್ವ ಶೌಚಾಲಯ ದಿನಾಚರಣೆಯ ಆ, ದತ್ತಾಂಶವನ್ನು ತುಂಬೋದು ಹೇಗೆ ಅಂತೇಳಿ ನಾನು ಮಾಹಿತಿ ಹೇಳ್ಕೊಟ್ಟಿದ್ದು ಹೇಳಿದ್ದೀನಿ. ನಿಮ್ಮೆಲ್ರಿಗೂ ಅರ್ಥ ಆಗಿದೆ ಅಂತ ಅನಿಸುತ್ತೆ. Thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.